ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಇಲ್ಲಿ ಒಣಜಬ್ಬಿದು ಚಟ್ನಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಒಣಜಬ್ಬು ಒಣಸಿದ್ದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ಬಕೆಟ್ ಎಲ್ಲ ಹೊತ್ತಾಗಿ ಇಲ್ಲೆಲ್ಲ ಪುಡಿ ಪುಡಿ ಆಗಿಬಿಟ್ಟಿದೆ ನೋಡಿ. ಇವತ್ತು ಫುಲ್ ಮಳೆ ಬರ್ತಾ ಇದೆ ಸ್ನೇಹಿತರೆ. ಮೀನು ಜಬ್ಬಿ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ ಕಿಚನಿಗೆ.
ಕತ್ಕ ತಗೊರ್ತಾಗ ಕತ್ಕ ತಗೊರ್ತಾವ
ಅಮ್ಮ ಚಟ್ನಿ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ಒಂದು ವಿಡಿಯೋ ಮಾಡ್ತೀನಿ ಇವತ್ತು, ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದು ಚಟ್ನಿನಾ? ವಾವ್, ನೋಡಿ ಒಂದು ಒಣ ಚಟ್ನಿ ಇದೆ, ಅಮ್ಮ ಕ್ಲೀನ್ ಮಾಡ್ತಿದ್ದಾರೆ. ಅಷ್ಟು ವಿಸಿಟ್ ಚಿಂಟ್ರಿ ಮರಿ ಹಾಕಿಬಿಟ್ಟಿದ್ದಾಳೆ ನಿನ್ನೆ. ನೋಡಿ, ಮೂರು ಮರಿ ಹಾಕಿದ್ದಾಳೆ. ಎಲ್ಲಿ ಹಾಕಿದ್ದಾಳೆ ಅಂತ ಹೇಳಿ ಗೊತ್ತಿಲ್ಲ. ಸ್ವಲ್ಪ ದೊಡ್ಡದಾದ್ರ ಮೇಲೆ ಮರಿನ ಹೊತ್ಕೊಂಡು ಬರ್ತಾಳೆ ಅವಳು. ಚಿಂಟ್ರಿಗೆ ಏನಾದರೂ ಹಾಕಿಯಲ್ಲ ಮಮ್ಮಿ?
ತಿಂಡ್ರಿಗೆ ಹಾಕೋಕು ಎಲ್ಲಿ
ಜಬ್ಬು ಕ್ಲೀನ್ ಈ ಥರ ಮಾಡ್ತೀವಿ ಸ್ನೇಹಿತರೆ ನಾವು. ನೋಡಿ, ಕ್ಲೀನ್ ಮಾಡಲಿಕ್ಕೆ ಅದರಲ್ಲಿ ಏನು ಇರುವುದಿಲ್ಲ. ಸ್ವಲ್ಪ ಅದರದ್ದು ಬಾಲ ಮತ್ತು ಮಂಡೆ ತೆಗೆದು ಬಿಸಾಡ್ತೀವಿ. ಹಾಗೆ ಹೊಟ್ಟೆಯಲ್ಲಿ ಸ್ವಲ್ಪ ಕರಳೆಲ್ಲ ಇರುತ್ತೆ ಅಲ್ವಾ, ಅದನ್ನು ಕ್ಲೀನ್ ಮಾಡ್ಕೋತೀವಿ. ಈಗ ಮಮ್ಮಿ ಸ್ಟಾರ್ಟಿಂಗ್ ಎಂತ ಮಾಡ್ತೀರಿ ನೀವು ಇವತ್ತು ಹೇಳಿ? ಅದೆಂತ ಜಬ್ಬು?
ಅದು ಕುಡ್ತ್ಲಿ.
ಕುಡ್ತ್ಲಿಯಾ?
ಹ್ಞೂ
ಹ್ಞೂ. ಯಾವ ಥರ ಚಟ್ನಿ ಮಾಡ್ತೀರಿ? ಪ್ರೊಸೀಜರ್ ಹೇಳಿ ಅಲ್ಲ, ಚಟ್ನಿ ಮಾಡುವುದು, ಚಟ್ನಿ ಮಾಡುವ ವಿಧಾನ.
ಚಟ್ನಿಗೆಲ್ಲ ಕಾಯಿ ಕರ್ದಿಟ್ಟಿದೆ. ಚಟ್ನಿ ಮಾಡುವರ ಚಟ್ನಿ ಮಾಡುವಾಗ ಕಾಯಿ ಕರಿಬೇಕು ಸ್ವಲ್ಪ, ಸ್ವಲ್ಪ ಮೆಣಸು ಹಾಕ್ಬೇಕು, ಸ್ವಲ್ಪ ಹುಳಿ ಹಾಕ್ಬೇಕು.
ಹಾಂ ಹಾಂ ಆಮೇಲೆ
ಆಮೇಲೆ ಗಟ್ಟಿ ಮಾಡಿ ಹರ್ಕೊಂಡು ಇದು ಮಾಡ್ಬೇಕು.
ಇದೀಗ ಫ್ರೈ ಮಾಡ್ಕೊಡ್ಲಿಕ್ಕಿಲ್ವಾ ತೊಳೆದು?
ಫ್ರೈ ಮಾಡೋದಿಲ್ಲ, ಇದು ಸ್ವಲ್ಪ ಒಣಗಿದ್ದು ಕಡಿಮೆ ಆಗಿತ್ತು. ಫ್ರೈ ಮಾಡಿದ್ರೆ ಜಾಸ್ತಿ ಹೊತ್ತು ಬೇಕಾಗುತ್ತೆ, ಅದಕ್ಕೆ ಬೇಯಿಸಿ ಹಾಕೋದು.
ಹ್ಞೂ ಹಾಂ ಹಾಂ ಇದು ಕುಡ್ತ್ಲಿ ಅಲ್ದಾ?
ಅದು ಕುಡ್ತ್ಲಿ
ಹಾಂ.
ಕುಡ್ತ್ಲಿ ಇದು ಎರಡು ತುಂಡು ಮಾಡ್ತೆ ಕೈಯಲ್ಲೇ.
ಎಷ್ಟು ಮೀನು ಜಬ್ಬು ಹಾಕಿ ಮಾಡ್ತೀರಿ ಇವತ್ತು?
ಈಗ ಸ್ವಲ್ಪ ಹಾಕ್ತೆ, ಒಂದೊಂದೇ ಹಾಕ್ತೆ ಎಲ್ಲರಿಗೂ.
ಎಲ್ಲರಿಗೂ ಒಂದೊಂದೆಯಾ?
ಹ್ಞೂ
ಇವತ್ತು ಮಧ್ಯಾಹ್ನ ಎಂತ ಸಾರು ಮಾಡೋದು?
ಮಧ್ಯಾಹ್ನ ಸಣ್ಣ ಬೈಗೆ
ಸಣ್ಣ ಬಾಯಿಗೆ ಎಂತ ಮಾಡೋದು ಸಾರಾ? ಕಾಯಿ ಕೆರೆದು ಇಟ್ಕೊಂಡಿರಿ ಆಲ್ರೆಡಿ. ಅಲ್ಲಿ ಕಾಯಿ ಕೆರೆದಿಟ್ಕೊಂಡಿದ್ದಾರೆ ಸ್ನೇಹಿತರೆ, ಅರ್ದ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಮ್ಮಿ ಇದಕ್ಕೆ ಕಾಯಿ ಬಿಟ್ಟು ಮತ್ತೆ ಬೇರೆ ಏನು ಎಕ್ಸ್ಟ್ರಾ ಹಾಕ್ತೀರಿ?
ಅಷ್ಟರಂತ ಇದು ಸ್ವಲ್ಪ ಮೆಣಸು.
ಎಂತ ಮೆಣಸಾ?
ಹ್ಞೂ
ಇದಕ್ಕೆ ಸ್ವಲ್ಪ ನೀರು. ಈ ಒಣಮೆಣಸು, ಒಣಮೆಣಸು ಎಷ್ಟು? ಒಂದು ಇಷ್ಟು ಸಾಕಾ?
ಖಾರ ಅದ್ರ ಒಳ್ಳೆ ಹಾಕಲ್ಲ.
ಅದು ಸ್ವಲ್ಪ ಬಿಸಿಲಿಗೆ ಒಣಗಿಸಿದ್ದು ಸ್ನೇಹಿತರೆ, ನಾವು ಸ್ವಲ್ಪ ತೊಳೆದೇ ಹಾಕ್ತೀವಿ ಮೆಣಸನ್ನು, ಸ್ವಲ್ಪ ಧೂಳೆಲ್ಲ ಆಗಿರುತ್ತಾ ಅದಕ್ಕೋಸ್ಕರ. ಅಮ್ಮ ಇಲ್ಲಿ ಮೆಣಸನ್ನು ತೊಳೆದು ಹಾಕ್ತಾ ಇದ್ದಾರೆ ಮಿಕ್ಸಿ ಜಾರ್ಗೆ.
ಎಷ್ಟು ಹುಳಿ ಹಾಕ್ತ್ರಿ? ಹ್ಞೂ, ಹುಳಿ ಹುಳಿ ಎಷ್ಟು ಹಾಕ್ತ್ರಿ ಮಮ್ಮಿ? ಹುಳಿ ಹುಳಿ ಇಷ್ಟು ಸ್ವಲ್ಪ ಹುಳಿ ತೊಳೆದು ಹಾಕ್ತಿದ್ದಾರೆ ಅಮ್ಮ.
ಊರು.
ಆಯ್ತಾ? ಎಲ್ಲದು ತೊಳೆದೇ ಹಾಕ್ಬೇಕಲ್ವಾ, ಅದ್ರಲ್ಲಿ ಧೂಳು ಹಪ್ಪಟ್ಟೆ ಎಲ್ಲ ಇರುತ್ತೆ.
ಧೂಳೆಲ್ಲ ಮತ್ತು ಅವರು ಅಂಗಡಿಯಿಂದ ಎಲ್ಲ ಎಲ್ಲೆಲ್ಲ ಧೂಳಲ್ಲೆಲ್ಲ ಹಾಕತ್ತಾರೆ, ಹಾಗೆ ತಿನ್ನೋದು.
ಚಿನ್ ಅದೇ ತೊಳೆದು ಹಾಕ್ಬೇಕಲ್ವಾ?
ಹ್ಞೂ, ನೋಡಿ ಎಷ್ಟು ಇದಿತ್ತಂದ್ರೆ ಕಸ ಇತ್ತು.
ಅದೆಲ್ಲ ತೊಳೆದ್ರೆ ಅದ್ರದ್ದು ಹುಳಿ ಅಂಶ ಎಲ್ಲ ಹೋಗುತ್ತಲ್ಲ, ಮತ್ತೆ ತೊಳೆದು ಹಾಕಿದ್ರೆ ಎಂತ?
ಹೋದಷ್ಟು ಹೋಗಲಿ, ಇದ್ದಷ್ಟು ಇರು.
ಇದ್ದಷ್ಟು ಹಾಕುದಾ?
ಅದು ಹೋಯ್ತಂತೇಳಿ ನಾವು ಹಾಗೆ ತಿನ್ನೋದು.
ಹ್ಞೂ, ಅದೇ ಚಿಂಟ್ರಿ ಮಾತಾಡಿಸಿ ಬರ್ತೆ. ಹಾಂ ನೋಡಿ ಸ್ನೇಹಿತರೆ, ಇದು ಮಳೆಗಾಲನ ಯಾವ ಕಾಲ ಅಂತ ಗೊತ್ತಿಲ್ಲ ನನಗೆ. ಇವತ್ತಂತೂ ಫುಲ್ ಮಳೆ, ನಮ್ಮ ಕಡೆ ಅಂತೂ ಕರೆಂಟ್ ಇಲ್ಲ. ಇಷ್ಟೊತ್ತು ನಾನು ಸುಮ್ಮನೆ ಕೂತಿದ್ದೆ ಸ್ನೇಹಿತರೆ, ಕರೆಂಟ್ ಇಲ್ಲದೆ ನನಗೆ ವೀಡಿಯೋಸ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಇವತ್ತು. ಆದರೂ ನೋಡಿ ಮಳೆ ಅಂತೂ ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಸುರಿದಿದೆ ಇವತ್ತಂತೂ. ಕರೆಂಟ್ ನಮ್ಮ ಕಡೆ ಟೂ ಡೇಸಿಂದ ಕರೆಂಟ್ ಇಲ್ಲ ಸ್ನೇಹಿತರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಕರೆಂಟ್ ತೆಗೆದ್ರೆ ಹಾಗೇನೆ ಒಂದೆರಡು ದಿನದವರೆಗೂ ಹಾಕೋದಿಲ್ಲ. ಫುಲ್ ಮಳೆ ಬರ್ತಾ ಇದೆ ಸ್ನೇಹಿತರೆ ನೋಡಿ. ಮಳೆಯಲ್ಲಿ ಒಂದು ಒಣ ಜಬ್ಬಿನ ಒಂದು ಚಟ್ನಿ ಮಾಡೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಚಿಂಟ್ರಿ ನೋಡಿ ಕಾಯ್ತಾ ಇದ್ದಾಳೆ ನಮ್ಮ ಚಿಂಟ್ರಿ. ಚಿಂಟ್ರಿ ಹಾಯ್. ಅಮ್ಮ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದಾರೆ. ಅದೇ ನೀರಲ್ಲ ಮಮ್ಮಿ ಕೊಟ್ಟು ತೊಳೆಯೋದು, ಎಲ್ಲದೂ ತೊಳೆದೇ ಹಾಕ್ತೀರಾ ಅಲ್ವಾ? ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ಕಾಯಿ, ಹುಳಿ ಮೆಣಸು ಮತ್ತೆ ಕೊತ್ತಂಬರಿ, ಕೆಂಪು ಮೆಣಸು.
ಹಾಂ, ಹಲೋ.
ಮಮ್ಮಿ ಇದು ಗ್ರೈಂಡ್ ಮಾಡ್ಕೊಂಡ್ರೆ ಆಯ್ತಲ್ವಾ?
ಇಷ್ಟೇ ಒಂಚೂರು ಅರ್ಶಿಣ ಪುಡಿ ಹಾಕ್ಬೇಕಿತ್ತು.
ಇಷ್ಟು ಹಾಕಿ ಆಗಿತ್ತಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕುದಾ ಮಮ್ಮಿ?
ಹ್ಞೂ,
ಅರಿಶಿನ ಹಾಕಿ ಗ್ರೈಂಡ್ ಮಾಡಿದರೆ
ಚೂರು ಹಾಕತ್ತೆ ಜಾಸ್ತಿ.
ನಾವು ಒಣ ಜಬ್ಬಿನ ಚಟ್ನಿ ನನಗೆ ಅಂತೂ ಫುಲ್ ಫೇವ್ರೇಟ್ ಸ್ನೇಹಿತರೆ. ಇವತ್ತಂತೂ ಫುಲ್ ಮಳೆ ಬರ್ತಾ ಇದೆ. ಚಟ್ನಿಯಲ್ಲಿ ಊಟ ಮಾಡಲಿಕ್ಕೆ ಸಖತ್ತಾಗತ್ತೆ ಸ್ನೇಹಿತರೆ. ಕೊಚ್ಕೆಕ್ಕಿ ಅನ್ನ ಮತ್ತು ನಮ್ಮ ಚಟ್ನಿ. ಎಂತ ಓದುದ್ ಬದಲು ನೋಡಿ ತೋರ್ಸು, ಯಾವ ಬಿಸ್ಕೆಟ್ ತಗೊಂಡೆ?
ಓದುದು ಓದುದಿಲ್ಲ, ಬರೀ ತಿಂಡಿ ತಿನ್ನೋದು ಜಾಸ್ತಿ ಓದೋದ್ಕಿಂತ.
ಓದೋದ್ಕಿಂತ ಬಿಸ್ಕೆಟ್ ಓದಾಯ್ತಾ? ತೋರ್ಸು ಎಂತ ತಗೊಂಡೆ? ಕಳ್ಳಂತರ ಫ್ರಿಜ್ಜಿಂದ ಎಂತ ತಗೊ ಬಂದಿಲ್ಲ, ತೋರ್ಸು. ಬಿಸ್ಕೆಟ್ ಕಳ್ಳ ನೋಡಿ. ಹಸಿವೆ ಆಯ್ತಾ ಮಗ?
ಹೌದು.
ಹ್ಞೂ ಓಕೆ ತಿನ್ನು. ಚಟ್ನಿಗ ಸಾಕು ಅರ್ಧ ಈರುಳ್ಳಿ.
ಹಂಗೆ ಸಾಕು ಚಟ್ನಿಗೆಲ್ಲ.
ಹ್ಞೂ ಅರ್ಧ ಈರುಳ್ಳಿ.
ಮಳೆ ಎಂತ ಇವತ್ತು ಹಿಡ್ಕೊಂಡಿತ್ತು ಈ ತರ, ಒಂದ್ ಸ್ವಲ್ಪನೂ ಕಡಿಮೆನೇ ಆಗ್ತಾ ಇಲ್ಲ ನೋಡಿ. ಫುಲ್ ಮಳೆ ಬರ್ತಾ ಇತ್ತು ಸ್ನೇಹಿತರೆ. ಎಂತ ಮಳೆ ಅಂದ್ರೆ ಪಿರಿ ಪಿರಿ ಮಳೆ, ನೀರೆಲ್ಲ ನಿಂತ್ಕೊಂಡಿತ್ತು ನೋಡಿ ಇಲ್ಲೆಲ್ಲ. ಯಪ್ಪ, ಮಳೆ ಸುರಿತಿತ್ತಂತ ಹೇಳಿದ್ರೆ ಅಷ್ಟು ಇಷ್ಟ ಅಲ್ಲ, ಹೊರ ಕಾಲ್ ಹಾಕೋಕ್ ಆಗುದಿಲ್ಲ, ಅಷ್ಟು ಮಳೆ ಬರ್ತಾ ಇತ್ತು. ಚಿಂಟ್ರಿ ಕೂಯ್. ನಮ್ಮ ಚಿಂಟ್ರಿಗೆ ಚಳಿ ಆಗಿದೆ ಪಾಪ, ಒಳಗ್ ಬಂದು ಕೂತ್ಕೊಂಡಿದ್ದಾಳೆ. ಚಿಂಟ್ರಿ ಹಾಯ್ ಹೇಳು ಕ್ಯಾಮ್ರಾಗೆ. ಚಿಂಟ್ರಿ, ಏ ಚಿಂಟ್ರಿ. ನಮ್ಮ ಚಿಂಟ್ರಿ ಮೂರ್ ಮರಿ ಹಾಕಿದ್ದಾಳೆ ಸ್ನೇಹಿತರೆ. ಅವಳು ಯಾವಾಗ ಕರ್ಕೊಂಡ್ ಬರ್ತಾಳೆ ಅಂತ ನೋಡೋಣ, ನಿಮ್ಗೂ ತೋರಿಸ್ತೀನಿ, ಓಕೆನಾ? ಟೊಮ್ಯಾಟೊನು ಬೇಕಲ್ವಾ? ಟೊಮ್ಯಾಟೊ ಆಹಾ, ಕಟ್ ಮಾಡೋ ಸ್ಟೈಲ್ ಕಣೆ. ಟೊಮ್ಯಾಟೊ ಒಂದು ಟೊಮ್ಯಾಟೊ, ಅರ್ಧ ಈರುಳ್ಳಿ ಸಾಕಲ್ಲ ಮಮ್ಮಿ? ಅರ್ಧ ಆಯ್ತಾ ಈಗ? ಮಸಾಲೆ ಕೂಡ ಅರ್ಧ ಆಗಿದೆ ಸ್ನೇಹಿತರೆ. ಇವಾಗ ಒಣ ಜಬ್ಬು ಹಾಕಿ ಮಿಕ್ಸ್ ಮಾಡಿ ಟೊಮ್ಯಾಟೊ ಕೂಡ, ಈರುಳ್ಳಿ ಈರುಳ್ಳಿ ಮತ್ತು ಟೊಮ್ಯಾಟೊ ಫ್ರೈ ಮಾಡ್ಕೊಳ್ತೀವಿ ಸ್ನೇಹಿತರೆ. ಹಸಿಮೆಣಸು ಬೇಡವಾ ಮಮ್ಮಿ? ಹಸಿಮೆಣಸು ಬೇಡವಾ?
ಬೇಕು, ಬೇಡ.
ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ, ಒಂದು ಅರ್ಧ ಟೊಮ್ಯಾಟೊ, ಒಂದು ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ ಹಾಕಿದ್ದೀವಿ. ಒಂದು ಸಂಜೆ ಮೇಲೆ ಒಂದು ಒಣಜಬ್ಬಿಂದು ಚಟ್ನಿ ಮಾಡೋಣ ಅಂತ ನೆನಪಾಯ್ತಾ, ಹಾಗೆ ನಾನು ಮತ್ತೆ ಅಮ್ಮ ಕಿಚನಿಗೆ ಬಂದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆಯಪ್ಪ, ಕಡಿಮೆನೇ ಆಗ್ತಾ ಇಲ್ಲ. ಇದೇನು ಮಳೆಗಾಲನೋ ಏನಂತ ಗೊತ್ತಾಗ್ತಾ ಇಲ್ಲ. ಆ, ಈರುಳ್ಳಿ ಮತ್ತೆ ಟೊಮ್ಯಾಟೊ ಫ್ರೈ ಆಗಿದೆ ಸ್ನೇಹಿತರೆ. ಆ, ಮಸಾಲೆ ಕೂಡ ಅರ್ದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ
ಗ್ರ್ಯಾಂಡ್ ಸ್ವಲ್ಪ ಅರ್ಧಿ, ಜಾಸ್ತಿ ಅರಿಲಿಲ್ಲ.
ಸ್ವಲ್ಪ ಮಸಾಲೆನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಅಲ್ಲ, ತುಂಬಾನೇ ಆಯ್ತದು. ಮಸಾಲೆನ ನೀರು ಹಾಕ್ಬೇಕಲ್ವ ಇವಾಗ? ಮಸಾಲೆ ಕೂಡ ಅದಕ್ಕೆ ಹಾಕಿದ್ದೀವಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಅರಿಶಿನ ಹಾಕ್ತಿದ್ದೀವಿ. ಚಟ್ನಿ ಮಾಡೋದಲ್ವಾ, ಸ್ವಲ್ಪ ದಪ್ಪ ದಪ್ಪಗೆ ಇದ್ರೆ ಚೆನ್ನಾಗಾಗುತ್ತೆ. ಜಾಸ್ತಿ ನೀರನ್ನು ಹಾಕ್ತಾ ಇಲ್ಲ ಸ್ನೇಹಿತರೆ, ಸ್ವಲ್ಪ ಹಾಕೊಳ್ತಾ ಇದ್ದೀವಿ ನೀರನ್ನ. ಅದು ಒಣ ಜಬ್ಬೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕೊಳ್ತಾ ಇದ್ದೀವಿ. ಜಾಸ್ತಿ ಏನು ಬೇಡ ನೀರು ಅದಕ್ಕೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಾಗತ್ತೆ ಮಾತ್ರ ಚಟ್ನಿ, ನೀವು ಕೂಡ ಟ್ರೈ ಮಾಡಿ. ನಾವಂದರೆ ಅದು ಒಣ ಜಬ್ಬು ಮಾರ್ಕೆಟಿಂದ ತಂದಿದ್ದಲ್ಲ, ಹಸಿ ಮೀನೇ ತಂದು ಸ್ವಲ್ಪ ಮೊನ್ನೆ ಒಣಸಿದ್ದ, ಅದೇ ಮಾಡೋಣ ಅಂತ ಹೇಳಿ ನಾವೇ ಒಣಗಿಸಿದ್ದದು ಉಪ್ಪು ಹಾಕಿ. ಅಮ್ಮ ಒಂದು ಮೂರು ಮೀನು ಫ್ರೈ ಮಾಡೋದಕ್ಕೆ ಇಟ್ಟಿದ್ದಾರೆ ಒಣ ಜಬ್ಬು. ಇದೆಲ್ಲ ಯಾವ ಮೀನು ಮಮ್ಮಿ ಇದೆಲ್ಲ?
ಅದು ಅಡು
ಇದೆಲ್ಲ ಅಡು ಮೀನು ಸ್ನೇಹಿತರೆ. ಇದೇ ಬಂಗಡೆ. ನಮ್ಮ ಮನೆಯಲ್ಲಿ ನನ್ನ ಅಕ್ಕ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವಳಿಗೆ ಬಂಗಡೆ ಮತ್ತೆ ಗುರ್ಕ ಅಂತ ಹೇಳಿ ಹೇಳ್ತೀವಿ ನಾವು.
ಬಂದು
ಗುರ್ಕ ಮೀನು ಮೂರು ಮೀನು ಫ್ರೈ ಮಾಡಲಿಕ್ಕೆ ಇಲ್ಲಿ ಕಾವಲ್ಗೆ ಮೇಲೆ ಹಾಕಿದ್ದ ಹಾಕಿದ್ದಾರೆ. ಇದು ಮಧ್ಯಾಹ್ನ ಬಂಗಡೆ ಫ್ರೈ ಮಾಡಿದ್ವಾ, ಅದೇ ಕಾವಲ್ಗೆ ಮೇಲೆ ಅಮ್ಮ ಫ್ರೈ ಮಾಡಲಿಕ್ಕೆ ಹಾಕಿದ್ದಾರೆ. ಏನು ಅನ್ಕೋಬೇಡಿ. ಹಸಿಮೆಣಸು ಮಿಕ್ಸ್ ಮಾಡಿದ್ದಾರೆ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ಲಿಲ್ಲ. ಒಂದು ಎರಡು ಹಸಿಮೆಣಸು ನೋಡಿ ಕಟ್ ಮಾಡಲ್ಲ ನಮ್ಮ ಮಮ್ಮಿ, ಈ ಥರ ನೋಡಿ ಕಟ್ ಮಾಡಿ ಎಲ್ಲ ಕೈಯಲ್ಲೇ ಕಟ್ ಕಟ್ ಮಾಡಿ ಹಾಕ್ತಾ ಇದ್ದಾರೆ
ಕಟ್ ಮಾಡ್ತಾ ಕೂತ್ಕೊಂಡ್ರ
ನೋಡಿ. ಈ ಥರ ನೀವು ಈ ಥರ ಹಸಿಮೆಣಸು ಚೀಟಿ ಹಾಕ್ತೀರಾ? ನಮ್ಮ ಮಮ್ಮಿ ನೋಡಿ ಈ ಥರನೇ ಹಾಕ್ತಾ ಇದ್ದಾರೆ.
ಸ್ವಾಲ
ಅದು ಹುಳಿ ನೀರು ಮರತಿ, ಕೊಳಕು ನೀರಲ್ಲ, ಹುಳಿ ತೊಳೆದಿದ್ ನೀರದು. ಹ್ಮ್ ಇವಾಗ ಮಸಾಲೆ, ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸು ಮೂರು ಮಿಕ್ಸ್ ಮಾಡಿದೀವಿ. ತುಂಬಾ ಚಂದ ಮಾಡಿ ಕೊದಿ ಬಂದಿದೆ ಇವಾಗ ಇದಕ್ಕೆ. ಅದಕ್ಕೆ ಇವಾಗ ಒಣ ಒಣಜಬ್ಬನ್ನ ತೊಳೆದು ಕ್ಲೀನ್ ಮಾಡಿ ಹಾಕ್ತಾ ಇದ್ದಾರೆ. ಒಣ ಜಬ್ಬು ಕ್ಲೀನ್ ಮಾಡಿ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ಮಳೆಗಾಲದಲ್ಲಿ ಸ್ವಲ್ಪ ಒಣ ಜಬ್ಬಿದೇನು ಸಾಂಬಾರ ಅಥವಾ ಚಟ್ನಿ ಮಾಡಿದರೆ ಸ್ವಲ್ಪ ಊಟಕ್ಕೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದೀವಿ ಸ್ನೇಹಿತರೆ. ಇವಾಗ ಅದು ಒಂದ್ಸಲ ಬೆಂದು ಈ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಮ್ಮ. ಒಂದ್ಸಲ ಒಂದು ಕೊದಿ ಬಂದರೆ ಅದು ಸೂಪರ್ ಆಗುತ್ತೆ. ಘಮ ಘಮ ಪರಿಮಳ ಬೇರೆ ತುಂಬ ಚಂದ ಬರ್ತಾ ಇದೆ ಸ್ನೇಹಿತರೆ.
ಕೋಣ ಉಕ್ಲಿನೆ
ಒಂದು ಸ್ವಲ್ಪ ಹೊತ್ತು ಅದು ಬೇಯಲಿ ಅಂತ ಹೇಳಿ ಮುಚ್ಚಿಟ್ಟು ಹೋಗೋಣ. ಸ್ವಲ್ಪ ಟೇಸ್ಟ್ ನೋಡಿ ಮಸಾಲೆದು ಲಾಸ್ಟಿಗೆ ಹಾಕಬೇಕು. ಇವಾಗ ಉಪ್ಪು ಹಾಕ್ತಾ ಇದೀವಿ. ಸ್ವಲ್ಪ ಮಿಕ್ಸ್ ಮಾಡಿ ಅಂತ ಬಂದೆ ಸ್ನೇಹಿತರೆ. ಇಲ್ಲೇ ಪಕ್ಕದಲ್ಲಿ ಚಟ್ನಿ ಹಾಕೊಳ್ತಾ ಇದ್ದೀನಿ, ಮೀನು ಚಪ್ಕಾಣಿ
ಮೀನು ಸಾರು
ಇಲ್ಲೇ ಪಕ್ಕದಲ್ಲಿ ಹಾಕೊಂಡಿದ್ದೀನಿ. ನನಗೆ ಎಕ್ಸ್ಟ್ರಾ ಸೆಪರೇಟ್ ತಟ್ಟೆಯಲ್ಲಿ ಹಾಕೊಂಡು ಅಭ್ಯಾಸ ಇಲ್ಲ.
ಸಾನ್ಪಟ ವಾರ್ಡುನ
ಇದು ಮಧ್ಯಾಹ್ನದ ಸಾರು ಸ್ನೇಹಿತರೆ.
ಪಡ್ಲ ಇದ್ದಾಗ ಕಡಿ ಹೇಳ್ತಾರೆ.
ಊಟ.